ಎಲ್ಲರಿಗೂ ನಮಸ್ಕಾರ ರೀ, Riyas Kitchen ಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು, ನಾನಿಲ್ಲಿ ಒಂದು ಅರ್ಧ ಕೆಜಿ ಆಗುವಷ್ಟು ಬೀಟ್ರೂಟನ್ನು ಸಿಪ್ಪೆ ತೆಗೆದು ಈ ಥರ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಇದರಲ್ಲಿ ಒಂದು ಒಳ್ಳೆಯ ಒಂದು ರುಚಿಯಾದಂಥ ಹೆಲ್ತ್ ಆದಂಥ ಒಂದು ಪಲ್ಯವನ್ನು ಮಾಡ್ತಾಯಿದ್ದೀನಿ ರೀ. ಇದನ್ನು ಸಣ್ಣಕ್ಕೆ ನಾನು ತುರಿದಿಟ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಇವಾಗಿಲ್ಲಿ ನಾವು ಬಾಣಲಿಯನ್ನು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೇವೆ ರೀ. ಇದು ಬಿಸಿ ಆದ ಮೇಲೆ ನಾನು ಇದಕ್ಕೆ ಆಯಿಲನ್ನು ಹಾಕೋತಾ ಇದ್ದೇನೆ. ಈಗ ನಾವು ಆಯಿಲನ್ನು ಹಾಕ್ಕೊಂಡಿದ್ದೇವೆ ರೀ. ಇದಕ್ಕೆ ಒಂಚೂರು ಸಾಸಿವೆ ಹಾಕ್ಕೊಳ್ಳೋಣ. ನಮ್ಮದು ಆಯಿಲ್ ಬಿಸಿ ಆಗಿದೆ, ಎಣ್ಣೆ ಬಿಸಿ ಆಗಿದೆ ನೋಡಿರಿ. ಸ್ವಲ್ಪನೇ ನಾನು ಇದಕ್ಕೆ ಸಾಸಿವೆಯನ್ನು ಹಾಕೋತಾ ಇದ್ದೇನೆ. ಸ್ವಲ್ಪ ಸಾಸಿವೆ ಸಿಡಿಬೇಕಾಗತ್ತೆ ರೀ. ಈಗ ನೋಡ್ಬೋದು ರೀ, ನಮ್ಮದು ಸಾಸಿವೆ ಸಿಡಿತಾ ಇದೆ. ಈ ಟೈಮ್ನಲ್ಲೇ ನಾನು ಈರುಳ್ಳಿಯನ್ನು ಹಾಕೋತಾ ಇದ್ದೇನೆ. ಈರುಳ್ಳಿ ಹಾಕೊಂಡು ಅಲ್ರಿ, ಸ್ವಲ್ಪ ಫ್ರೈ ಮಾಡೋಣ. ಇದಕ್ಕೆ ಒಂದು ಸ್ವಲ್ಪ ಇವಾಗ ನೋಡಿರಿ ಕರಿಬೇವು ಸೊಪ್ಪನ್ನು ಹಾಕೊಳ್ಳೋಣ. ಒಂದು ಕಡ್ಡಿ ಬರುತ್ತೆ ನೋಡಿರಿ, ಅದನ್ನು ಹಾಕೊಂಡು ಈ ಥರ ಬಾಡಿಸ್ಕೊಳ್ಳೋಣ. ಪೂರ್ತಿ ಗೋಲ್ಡನ್ ಬ್ರೌನ್ ಏನು ಆಗೋದು ಬೇಡ, ಒಂದು ಹಾಫು ಫ್ರೈ ಆದರೆ ಸಾಕು. ಇವಾಗ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ರೀ. ಇದು ಒಂದು ಸ್ವಲ್ಪ ಪರಿಮಳ ಬರೋ ತನಕನೂ ಸ್ವಲ್ಪ ಫ್ರೈ ಮಾಡಿರಿ. ಅದು ಹಾಫ್ ಫ್ರೈ ಆಯಿತು ಅಂತಂದರೆ ನಮಗೆ ಒಳ್ಳೆ ಪರಿಮಳ ಬರುತ್ತದೆ. ಹಾಗಾಗಿ ಇದನ್ನು ಚೆನ್ನಾಗಿ ನಾವು ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೆ, ನೋಡ್ಬೋದು ರೀ. ಇವಾಗ ನಮ್ಮದು ಎಲ್ಲನೂ ಹಾಫು ಫ್ರೈ ಆಗಿದೆ ರೀ. ಈಗ ನಾವು ಇದಕ್ಕೆ ನೋಡಿರಿ ತುರಿದಿಟ್ಟಿದ್ದೇವೆ ನೋಡಿರಿ, ಬೀಟ್ರೂಟನ್ನು ಹಾಕೊಳ್ಳೋಣ. ಈಗ ನಮ್ಮದು ಬೀಟ್ರೂಟ್ ಎಲ್ಲ ಹಾಕೊಂಡಾಗಿದೆ ರೀ. ಸ್ವಲ್ಪ ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ. ಇದು ಬೀಟ್ರೂಟ್ ನೋಡಿರಿ ಫ್ರೆಶ್ ಇತ್ತು ಅಂದರೆ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ನೋಡ್ತಾನೆ ಸ್ವಲ್ಪ ಫ್ರೆಶ್ ಆಗಿರೋಂತಹ ಬೀಟ್ರೂಟನ್ನು ತಗೊಂಡ್ರೆ ಸಾಕ್ರಿ, ತುಂಬ ಟೇಸ್ಟ್ ಆಗಿರುತ್ತೆ ಇದು. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಚೆನ್ನಾಗಿರುತ್ತೆ, ನೋಡ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇವೆ ರೀ. ಇವಾಗ ನಮ್ಮದೆಲ್ಲ ಆಗಿದೆ ರೀ. ಒಂದು ಸ್ವಲ್ಪ ನಾವೀಗ ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ಬೇಯಿಸ್ಬೇಕಾಗತ್ತೆ ರೀ. ಈಗ ನೋಡ್ಬೋದು ರೀ, ನಮ್ಮದು ಬೆಂದಿದೆ. ಸ್ವಲ್ಪ ಇದಕ್ಕೆ ಒಂಚೂರು ಉಪ್ಪನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ನೋಡಿ ಒಂದು ಅರ್ಧ ಸ್ಪೂನನ್ನು ಉಪ್ಪನ್ನು ನಾನು ಸೇರಿಸ್ತಾ ಇದ್ದೇನೆ ರೀ. ಮತ್ತು ಬೇಕಿದ್ರೆ ನೀವು ನೋಡಿ ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ಒಂದು ಸತಿ ಮಾಡಿ ನೋಡಿ, ತುಂಬ ಬೇಗ ಆಗುವಂಥದ್ದು. ನೀವೆಲ್ಲ ರೆಡಿ ಮಾಡ್ಕೊಂಡ್ರೆ ಒಂದು 5 ನಿಮಿಷ ಆದರೆ ಇದು ಬೇಯುತ್ತೆ ಬೇಗನೆ. ಅದು ತಾನೇ ನೀರು ಬಿಟ್ಕೊಳ್ಳುತ್ತೆ ರೀ, ನಾವು ನೀರು ಹಾಕೋದೇನು ಬೇಡ. ನೋಡ್ಬೋದು ನೀವು, ನಮ್ಮದು ತಳ ಏನು ಹಿಡ್ದೇ ಇಲ್ಲ.
ಬೀಟ್ರೂಟು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ರೀ. ವಾರದಲ್ಲಿ ಒಂದೆರಡು ದಿವಸ ತಿಂದರೆ ಒಳ್ಳೆಯದು. ಯಾಕಂದರೆ ನಮಗೆ ಬ್ಲಡ್ ಎಲ್ಲ ಕಮ್ಮಿ ಇದ್ದರಿಗೆ ನೋಡಿರಿ ಇದು ಬೀಟ್ರೂಟ್ ಪಲ್ಯ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ನಮಗೆ ಟೇಸ್ಟ್ ಆದಂಥ ಒಂದು ಪಲ್ಯ ಮಾಡ್ಕೋಬೋದು ಇದರೊಳಗೆ. ಮತ್ತು ಇದರ್ಲಿಂದ ಪರೋಟ ಮಾಡ್ತಾರೆ, ಪರೋಟಾನು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ವಾರದಲ್ಲಿ ಒಂದು 2 ದಿವಸ ತಿಂದ್ರೂ ಒಳ್ಳೆಯದು. ಯಾಕಂದರೆ ಕೆಲವೊಂದು ಮಕ್ಕಳಿಗೆ ಅಭ್ಯಾಸ ಇರೋದಿಲ್ಲ ನೋಡಿರಿ. ಹಾಗಾಗಿ ಇಂಥದ್ದೊಂದು ಪಲ್ಯ ನೀವು ಅವಾಗ ಅವಾಗ ಮಾಡಿಕೊಟ್ರೆ ಮಕ್ಕಳಿಗೆ, ನಾವು ಸಣ್ಣಗಿರ್ತಾಗೆ ಅಭ್ಯಾಸ ಮಾಡಿಸಿದ್ರೆ ಅವರಿಗೆ ಅಭ್ಯಾಸ ಆಗುತ್ತೆ. ಇವಾಗ ಸ್ವಲ್ಪ ಉಪ್ಪು ಹಾಕಿದ್ದೇವಲ್ರಿ, ಇನ್ನೊಂದು ನಿಮಿಷಗಳ ಕಾಲ ಇದನ್ನು ಮುಚ್ಚಿ ಬೇಯಿಸ್ತಾ ಇದ್ದೀನಿ. ಇವಾಗ ನೋಡೋಣ ರೀ, ನಮ್ಮದು 1 ನಿಮಿಷ ಆಗಿದೆ. ನಾವಿದನ್ನು ನೋಡ್ಬೋದು ನೀವು, ನಮ್ಮದು ತಳ ಏನು ಹಿಡ್ದಿಲ್ಲ ನೋಡಿರಿ. ನಾವು ಬೀಟ್ರೂಟ್ ಏನಿದೆ ಅಲ್ರಿ, ಫ್ರೆಶ್ ಆಗಿರುತ್ತೆ ಬೀಟ್ರೂಟ್ ಇದ್ದರೆ ಈ ಥರ ನಾವು ಇದಕ್ಕೇನು ಹಾಕೋದು ಆಗೋದಿಲ್ಲ. ಮತ್ತು ಇದಕ್ಕೆ ಇವಾಗ ನೋಡಿರಿ, ನಾನು ಇದಕ್ಕೆ ಒಂಚೂರು ಕಾಯಿ ತುರಿ ಸೇರಿಸ್ತಾ ಇದ್ದೀನಿ. ಅಂದರೆ ಇದು ಆಪ್ಷನ್ನು, ನೀವು ಬೇಕಿದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು, ಹಾಕಬೇಕಂತಿಲ್ಲ. ಅಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ದಿ ಆದಂಥದ್ದು ನೋಡಿರಿ ನಮಗೆ. ಹಾಗಾಗಿ ನಾನು ಇದನ್ನು ಈ ಥರ ಸೇರಿಸ್ಕೊಂಡಿದ್ದೇನೆ. ನೋಡ್ಬೋದು ನಮ್ಮದು ಪಲ್ಯ ಈಗ ರೆಡಿಯಾಗಿದೆ. ಈಗ ನೋಡ್ಬೋದು ನಮ್ಮದು ಪಲ್ಯ ರೆಡಿಯಾಗಿದೆ ರೀ. ನಾನು ಸ್ಟೌವನ್ನು ಆಫ್ ಮಾಡ್ಕೋತಾ ಇದ್ದೇನೆ. ನೋಡಿದ್ರಲ್ಲ, ನಮ್ಮದು ಬೀಟ್ರೂಟ್ ಪಲ್ಯ ತುಂಬ ಈಸಿ ಮತ್ತು ಹೆಲ್ದಿ ಆದಂಥ ಒಂದು ಬೀಟ್ರೂಟ್ ಪಲ್ಯವನ್ನು ಮಾಡಿದ್ದೇವೆ. ನೀವು ಸಹ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮಗೆ ಕಮೆಂಟ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.